ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮತ್ತೆ ವಾಪಸ್ ಜನ ಥಿಯೇಟರ್ ಕಡೆ ಬರ್ತಾರೆ ಅನ್ನೋ ಭರವಸೆ.
ಸರ್, ಈಗ ಹೀರೋ Ballari ಅವರೇ.
ಹೌದು.
ಸಿನಿಮಾ ಶೂಟಿಂಗ್ ಮಾಡಿ, ಬಟ್ ಇಲ್ಲಿ ಕೂಡ ಪ್ಲೇಸ್ ಸೆಲೆಕ್ಟ್ ಮಾಡಬಹುದಾಗಿತ್ತಲ್ಲ?
ಹೌದು. ಇಲ್ಲ ಸರ್, ಅದು ನಮ್ಗೆ ಏನ್ ಗೊತ್ತಾ, ಕತೆ ಹೇಗಿದೆಯೋ ಅದ್ರ ಮೇಲೆ ಮಾಡ್ಬೇಕಂತ. ಕತೆ ಈ ಕಡೆ ಇದ್ರಲ್ಲಿ ಇಲ್ಲ. ಈಗ ನೋಡಿ, ಚಿತ್ರದ ನಾಯಕಿ ಬಂದ್ಬಿಟ್ಟು ಕತೆ ಪ್ರಕಾರ ಕಾಸರಗೋಡಿಂದ ಬರ್ತಾರೆ. ಕಾಲೇಜ್ ಬ್ಯಾಂಗ್ಳೂರ್ ನಡೀತಿರೋ ಒಂದು ಕಾಲೇಜ್. ಸೊ
ಹೆಸರು ಮಾಡಕ್ಕಾಗಿಲ್ಲ. ಅದು ಏನಕ್ಕೆ ಅಂತಂದ್ರೆ ಸರ್, ಅದು ಸಿನಿಮಾ OTT ಬಂದ್ಮೇಲೆ ಜಾಸ್ತಿ ಜನ ಬರ್ತಾರೆ. ಒಂದು ಏನಂತಂದ್ರೆ ಪ್ರಮೋಷನ್ ನೋಡಿ, ಈಗ ನೀವೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ಈ ತರ ಪ್ರತಿಯೊಬ್ರು ಸಪೋರ್ಟ್ ಮಾಡ್ತಾರೆ ಸರ್ ಸಿನಿಮಾಗಳು. ನಾವು ನೀವು ಬಯಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಸಿನಿಮಾ ಕತೆ ಬರ್ತೀನಿ ಅಂತಂದ್ರೆ ಒಂದು ಒಳ್ಳೆ ಅದೇ ಮುಗ್ಧ ಮನಸ್ಸುಗಳ ಒಂದು ಪ್ರೀತಿಯ ಹೋರಾಟ, ಒಂದು ಪಯಣ ಅಂತ ಹೇಳ್ಬೋದು ನಮ್ಮ ಆರೋಪ್ ಸೂರ್ಯ ನಾಯಕ ನಟತ್ವದಲ್ಲಿ. ಅದಾದ್ಮೇಲೆ ಹುಲಿ ಕಾರ್ತಿಕ್ ಅಂತ ಒಂದು ಕ್ಯಾರೆಕ್ಟರ್, ಹುಲಿ ಕಾರ್ತಿಕ್ ಅವರು ಕೂಡ ಆಕ್ಟಿಂಗ್ ಮಾಡಿದ್ದಾರೆ ಅದರಲ್ಲಿ. ಹರಿಣಿ ಶ್ರೀಕಾಂತ್ ಮತ್ತೆ ರಮೇಶ್ ಭಟ್ರು ಕೆಲಸ ಮಾಡೋದು ಸಿನಿಮಾ. ಆಮೇಲೆ ನಮ್ಮ ಚೈತ್ರ ಲೋಕನಾಥ್ ಅಂತ ಒಂದು ಒಳ್ಳೆ ಪ್ರತಿಭೆ ಅವರು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವರು ಕೂಡ ತುಂಬಾ ಒಂದು ಒಳ್ಳೆ ಪಾತ್ರದಲ್ಲಿ ಚಿತ್ರದಲ್ಲಿ ಒಂದು ಕತೆ ಮೂಲಕ ಹೇಳೋ ಒಂದು ಏನೋ ಒಂದು ಕತೆ ಹೇಳ್ತಾ ಇದ್ದಾರೆ ಅವರು ಕೂಡ.
ಈಗ ಬಿಡುಗಡೆ ಆಗುತ್ತೆ. ಹಾಗೆ ಎಂಟೈರ್ ಕರ್ನಾಟಕ.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.